ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಕ್ಲಿಕ್ ಮಾಡಿ ಹಾಗೂ ಅಪ್ಡೇಟ್ಸ್ ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಅಕ್ರಮ ಖಾತೆ ಅಕ್ರಮ ಕಾಮಗಾರಿಗಳ ಕುರಿತು ಸಾರ್ವಜನಿಕ ಹಿತಾಸಕ್ತಿಯ ಅಡಿಯಲ್ಲಿ ಅಧಿಕಾರಿಗಳು ಹಾಗೂ ಸಾರ್ವಜನಿಕರಿಂದ ಆಯ್ಕೆಯಾದ ಜನಪ್ರತಿನಿಧಿಗಳ ವಿರುದ್ಧ ಸಾಮಾಜಿಕ ಕಾರ್ಯಕರ್ತ ಮೌಲಾಸಾಬ್ ವಲ್ಲೇ ಸಾಬನವರ್ ಲೋಕಾಯುಕ್ತರಿಗೆ ದೂರು ಸಲ್ಲಿಸಿದರು ಗದಗ್ ಜಿಲ್ಲೆಯ ಶಿರಹಟ್ಟಿ ಪಟ್ಟಣ ಪಂಚಾಯತಿಗೆ ಲೋಕಾಯುಕ್ತ ಡಿಎಸ್ಪಿ ವಿಜಯಕುಮಾರ್ ಬಿರಾದಾರ್ ನೇತೃತ್ವದ ತಂಡ ಭೇಟಿ ನೀಡಿದ ಸಂದರ್ಭದಲ್ಲಿ ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನ ಹೇಳಿಕೊಂಡರು ಡಿಎಸ್ಪಿ ವಿಜಯಕುಮಾರ್ ಬಿರಾದಾರ್ ಅವರು ಇಲ್ಲಿನ ಸಿಬ್ಬಂದಿಗಳಿಗೆ ಸಾರ್ವಜನಿಕರನ್ನು ವಿನಾಕಾರಣ ಕಚೇರಿ ಕೆಲಸ ಕಾರ್ಯಗಳಿಗೆ ಅಲದಾಡಿಸದೆ ಸ್ಪಂದಿಸುವ ಮೂಲಕ ಬೇಗನೆ ಅವರ ಕೆಲಸ ಕಾರ್ಯಗಳನ್ನ ಮಾಡಿಕೊಡಬೇಕೆಂದು ಸೂಚಿಸಿದರು ವರದಿ ಚಂದ್ರಶೇಖರ್ ಸೋಮಣ್ಣನವರ್ ಸರ್ ಇಲ್ಲ ಇದು ನನಗೆ ಅಧಿಕಾರಿ ಇಲ್ಲ ನಾವು ಕೊಡ್ಲಿಕ್ಕೆ ಬರೋದಿಲ್ಲ ಯಾಕಂದ್ರೆ ಇದು ದೀನ್ಶೆಟ್ಟಿ ಆಗಿದೆ ಅಂತ ಹೇಳಿ ಅವ್ರೇನ್ ಮಾಡ್ತಾರೆ ತಹಶೀಲ್ದಾರ್ಗೆ ರಿಪೋರ್ಟ್ ಮಾಡ್ತಾರೆ ತಹಶೀಲ್ದಾರ್ಗೆ ರಿಪೋರ್ಟ್ ಮಾಡ್ತಾರೆ ಅವಾಗ ಗಡುಮನಿ ಅಂತ ಹೇಳಿ ಇನ್ಚಾರ್ಜ್ ತಹಶೀಲ್ದಾರ್ ಇದ್ದಾರೆ ಅವ್ರೇನ್ ಮಾಡ್ತಾರ ಇದು ಕೃಷಿ ಜಮೀನು ಸಾಗುವಳಿ ಜಮೀನು ಇರೋದ್ರಿಂದ ಇದನ್ನ ಪಟ್ಟಣ ಪಂಚಾಯತಿಗೆ ಯಾವುದೇ ಇದನ್ನ ಲೇಔಟ್ ಮಾಡ್ಲಿಕ್ಕೆ ಬರೋದಿಲ್ಲ ರದ್ದು ಮಾಡಿ ಕಳಿಸ್ತಾರೆ ಸರ್ ಅದ್ರ ತರವಾಗೂ ಕೂಡ ಅದನ್ನ ಅಷ್ಟು ಕಳಿಸಿದಾಗ್ಲೂ ಕೂಡ ಇವ್ರೇನ್ ಮಾಡ್ತಾರೆ ಎರಡ್ ಸಾವಿರದ ಆರೊಳಗೆ ಆರು ಐದು ಆರನೇ ಸಾಲದೊಳಗೆ ಅದನ್ನ ಪಟ್ಟಣ ಪಂಚಾಯತ್ ಒಂದು ವೈಟ್ ಪೇಪರ್ ತಗೊಂಡು ಒಂದು ಸ್ಕೇಲ್ ಹಾಕಿ ಒಂದು ಲೇಔಟ್ ತಯಾರು ಮಾಡ್ತಾರೆ ಲೇಔಟ್ ತಯಾರು ಮಾಡಿ ಅದಕ್ಕೆ ಏನು ಮಾಡ್ತಾರೆ ಠರೋ ಪಾಸ್ ಮಾಡಿ ಒಂದು ಇಪ್ಪತ್ತೊಂಬತ್ತು ಪ್ಲಾಟ್ಗಳನ್ನು ಗಳನ್ನಾಗಿ ಮಾಡ್ತಾರೆ ಒಂಬತ್ತು ಪ್ಲಾಟ್ಗಳನ್ನ ಈ ಪರಿವರ್ತನೆ ಮಾಡಿ ಅದನ್ನು ಉದಾರಗಳನ್ನ ಮಠದ ಜನ ಕೊಡ್ತಾರೆ ಮಠದ ಜನ ಏನು ಮಾಡ್ತಾರೆ ಒಂದು ಪಿ ಎ ಮಾಡಿ ತನ್ನ ಮ್ಯಾನೇಜರ್ ಕಡೆಯಿಂದ ಸಾರ್ವಜನಿಕರಿಗೆ ಇದನ್ನು ನೀವು ಏನೈತಲ್ಲ ಪ್ಲಾಟ್ಗಳನ್ನು ಹಂಚಿಕೆ ಮಾಡ್ರಿ ಖರೀದಿ ಕೊಡ್ರಿ ಅಂತ ಹೇಳಿ ಇದು ಶಿರಟ್ಟಿ ಸಪ್ರೆಟ್ ಸ್ಟಾರ್ ಗೆ ಏನು ಮಾಡ್ತಾರೆ ಆ ಜಿ ಪಿ ಎ ಮತ್ತು ಇವು ಎಲ್ಲ ಉತ್ತರ ಮಾಡ್ತಾರೆ ಆ ಪ್ಲಾಟ್ ಗಳನ್ನ ಖರೀದಿ ಮಾಡಿದ್ಮೇಲೆ ಆ ಆ ಗಳ ಖರೀದಿ ಎಂಟ್ರಿ ಮಾಡ್ತಾರೆ ಎಂಟ್ರಿ ಮಾಡಿದ್ಮೇಲೆ ಅಲ್ಲಿ ಈಗನು ಕೊಡಿಸ್ತಾರೆ ಈಗನು ಪ್ರೆಸೆಂಟ್ ಈಗ ಅಲ್ಲಿ ಹೋಗಿ ನಾವು ಉತ್ತರ ತಕ್ಷಿದ್ರೆ ಸಾಗುವಳಿ ಜಮೀನು ಅಂತ ಉತ್ತಾರ ಬರ್ತದೆ ಇಲ್ಲಿ ನೋಡಿದ್ರೆ ಮುನ್ಸಿಪಾಲ್ಟಿ ಇದು ಬರ್ತದೆ ಅದಕ್ಕೆ ಸಾರ್ವಜನಿಕರಾಗಿ ಹೋಗಿ ಆ ಕೃಷಿ ಜಮೀನು ಇದ್ದಾಗ್ಲೂ ಕೂಡ ಈ ಒಂದು ಕೃಷಿ ಜಮೀನು ಅಂತ ಹೇಳಿ ಪಟ್ಟಣ ಪಂಚಾಯತಿಗೆ ಮತ್ತು ಕಂದಾಯ ಇಲಾಖೆಗೆ ಮತ್ತು ಸರ್ಕಾರಕ್ಕೆ ಇದರ ಬಗ್ಗೆ ಮಾಹಿತಿ ಇದ್ದಾಗ ಕೂಡ ಇವ್ರೇನ್ ಮಾಡ್ತಾರೆ ಎಲ್ಲ ಅಧಿಕಾರಿಗಳು ಶಾಮೀಲಾಗಿ ಕೊಟ್ಟಿ ದಾಖಲೆಗಳನ್ನು ಜನಪ್ರತಿನಿಧಿಗಳನ್ನು ಸೇರಿ ಆಯ್ಕೆಯಾದಂತಹ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಸೇರಿ ಕೊಟ್ಟಿ ಸೃಷ್ಟಿ ಮಾಡ್ತಾರೆ ಸೃಷ್ಟಿ ಮಾಡಿ ನಿಂತಲ್ಲ ಅಲ್ಲಿ ಅದರೊಳಗೆ ಸಾರ್ವಜನಿಕರಿಗೂ ಒಂದು ಮೋಸ ಮಾಡ್ಲಾದನ ಜೊತೆಗೆ ಆ ಒಂದು ಸರ್ಕಾರದ ಹಣವನ್ನು ದುರುಪಯೋಗ ಅದರೊಳಗೆ ಒಂದು ಸಿ ಸಿ ರಸ್ತೆಗಳನ್ನು ಸಾರ್ವಜನಿಕ ಶೌಚಾಲಯಗಳನ್ನು ನಳಗಳನ್ನು ಕಟ್ಟಡಗಳನ್ನು ಕಟ್ಟಲಿಕ್ಕೆ ಪರ್ಮಿಷನ್ ಕೊಡ್ತಾರೆ ಸರ್ ಅದು ಮುಂದುವರ್ಕೊಂತ ಬರ್ತದೆ ಯಾವಾಗ ಪಿ ಸಿ 30 पार्ट 12 ಅಂತ ಹೇಳಿ ಲಕ್ಷ್ಮೀಶ্বর કોર્ટ નો કેસ ફાઈલ કર કેસ ફાઈલ